ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಕುಟುಂಬ ಅಂದ್ರೆ ನಮ್ಮ ಮನೆಯಲ್ಲಿ ಎಲ್ಲರೂ ನನಗೆ ಸಪೋರ್ಟ್.
ಹ್ಮ್.
ಒಂದ್ ಚಿಕ್ಕಪ್ಪ ಇದ್ದಾರೆ ಎರಡು ಜನ, ನನ್ನ ತಾಯಿ ಅಂತೂ ಆಯ್ತಲ್ಲ, ನನ್ನ ತಾಯಿ ಈಗ ಪ್ರಸ್ತುತ ಅವರು ತುಂಬಾ.
ಹ್ಮ್. ಹ್ಮ್.
ಅದರಲ್ಲಿ ಮೊದಲ ನನ್ನ ಅಜ್ಜ ತೀರಿ ಹೋಗ್ಬೇಕಾದ್ರೆ ಅವರು ತೀರಿ ಹೋಗುವ ಕ್ಷಣದವರೆಗೂ ನೀವು ಯಕ್ಷಗಾನಕ್ಕೆ ಹೋಗಬೇಡ ಅಂತ ಹೇಳಿಲ್ಲ. ಅದು ದೊಡ್ಡ ಸಪೋರ್ಟ್ ನನಗೆ.
ಖಂಡಿತವಾಗಿ
ಇದು ಬಹಳ ಇಂಪಾರ್ಟೆಂಟ್ ವಿಷಯ. ಈಗ ಒಬ್ಬ ಆರಾಮ ಇಲ್ದಿದ್ದಾಗ, ಏ ನನ್ನ ಬಿಟ್ಟು ಹೆಂಗ್ ಹೋಗ್ತಾನೆ ನೀನು, ಆರಾಮ ಇಲ್ಲದೆ ಒಂದು ವಾರ ಇದ್ದಿದ್ದವ್ರು ಕೊನೆ ಕ್ಷಣದಲ್ಲಿ.
ಹಾ,
ಆಗಳಿಗೂ ನಾನು ಪ್ರದರ್ಶನ ನೀಡಿ ಬರ್ತೇನೆ ಅಂತ ಹೇಳಿದಾಗ ಆಯ್ತು ಅಂತ ಹೇಳಿದ್ರೆ ಒಪ್ಪಿಗೆ ಕೊಟ್ಟವ್ರು ಅವ್ರು. ಅಂತ ಮಹಾನುಭಾವರು. ಅದು ಬಹುಶಃ ಯಾರಿಗೂ ಸಿಗ್ಲಿಕ್ಕಿಲ್ಲ.
ಖಂಡಿತ.
ಅದು ನಮ್ಗೆ ಕುಟುಂಬ ತುಂಬಾ ಸಪೋರ್ಟು.
ಹ್ಮ್.
ಹೌದೌದು, ತುಂಬಾ ಸಪೋರ್ಟ್ ಆ ಪ್ರೀತಿಯಿಂದ.
ಹಾ,
ನೀ ಅಂತ ಹೋದೆ ಅಲ್ಲಿಂದ ಏನೂ ಆಗುದಿಲ್ಲ, ನಮ್ಗೆ ಜೀವನ ಕಷ್ಟ ಆಗ್ತದೆ, ದುಡ್ಡಿನ ಕೊರತೆ ಆಗ್ತದೆ, ಅದೆಲ್ಲ ವಿಷಯನೇ ನಮ್ಗೆ ಗೌ- ಗೌಣ. ನಮಗೆ ಆ yakshagana ಪ್ರಪಂಚದಲ್ಲಿ ಸಪೋರ್ಟ್ ಮಾಡ್ತಾ ಇಡೀ ನಮ್ಮ ಮನೆ ಕುಟುಂಬ ಸಪೋರ್ಟ್ ಮಾಡಿದೆ.
yakshagana ಪ್ರಪಂಚದಲ್ಲಿ ಖಂಡಿತ.
ಹೌದೌದೌದು. ಪೂರ್ವರಂಗದಿಂದ ಹಿಡಿದು ಒಂದು ಪ್ರಸಂಗದ ಭಾವನಾತ್ಮಕವಾಗಿ ತಲುಪಿಸುವಲ್ಲಿ, ಕಥೆಯ ಪೂರ್ಣ ಪ್ರಮಾಣದ ಆಸ್ವಾದನೆ ಆಗುವಲ್ಲಿ
ಹ್ಮ್. ಹ್ಮ್. ಹ್ಮ್.
ಎಲ್ಲ ಕಲಾವಿದರು ಒಕ್ಕೂಟ ಆಗುವ ಹಾಗೆ ನಾವು ಅಭ್ಯಾಸವನ್ನ ತಂದುಕೊಂಡ್ರೆ, ಆ ಮನಸ್ಥಿತಿಯನ್ನ ಆ ಅಭ್ಯಾಸವನ್ನ ನಾವು ಮನಗ ಮನಗಂಡು ತಂದುಕೊಂಡು ಮಾಡುವ ಹೀಗೆ ಇದೊಂದು ಒಕ್ಕೂಟ ಕಲೆ ಅಲ್ವಾ, ಮೇಳೈಸು ಕಲೆ, ಎಲ್ಲರೂ ಹೊಂದಾಣಿಕೆ ಆಗ್ಬೇಕು ಎಲ್ಲ ಕಲೆ.
ಒಕ್ಕೂಟ.
ಅದೇ ಎಲ್ಲವನ್ನು ನಾವು ಕಲೆಯ ಬಗ್ಗೆ ಹೋರಾಡಿದ್ರೆ ಆರಾಮ ಶಾಸ್ತ್ರೀಯವಾಗಿ ಮಾಡಬಹುದೇನೋ ಅನಿಸ್ತದೆ ನನಗೆ.
ಹ್ಮ್.
ಮಾಡಿದ್ರೆ ಮಾಡಬಾರ್ದು ಯಾಕೆ ಪ್ರಶ್ನೆ ನನ್ನಲ್ಲೂ ಉಂಟು, ಯಾಕೆ ಆಗಲಿಲ್ಲ ಇದು ಹೇಳು ಬೇಜಾರು ಉಂಟು.
ಹಾ.
ಇಲ್ಲ ಅದ್ರಲ್ಲಿ ನಮ್ಮ ಸ್ವಾರ್ಥವನ್ನು ಬಳಸ್ಕೊಳ್ಬೇಕು ನಾವು.
ಹ್ಮ್.
ಈಗ ನಾನೊಂದು ಕಲಾವಿದ, ಅವನಿಗೆ ಜೀವನೋಪಾಯ ಒಬ್ಬ ಕಲಾವಿದ ಆಗ ಏನ್ ಮಾಡ್ತಾನೆ, ಶಾಸ್ತ್ರ ಪ್ರೇಕ್ಷಕರು ಬೇಕು ಅವನಿಗೆ. ಆಗ ಆ ನಿಯಮಗಳ ಒಳಪಟ್ಟ ಪ್ರೇಕ್ಷಕರು ಇರ್ಬೇಕಾಗ್ತದೆ.
ಹ್ಮ್. ಹ್ಮ್.
ಶಾಸ್ತ್ರವನ್ನು ಪ್ರತಿಪಾದನೆ ಮಾಡ್ಬೇಕಾದ್ರೆ ಪ್ರೇಕ್ಷಕರ ಸಪೋರ್ಟ್ ಬಹಳ ಇಂಪಾರ್ಟೆಂಟ್.
ಖಂಡಿತವಾಗಿ.
ಹ್ಮ್ ಇಲ್ಲಾಂದ್ರೆ ಅವರಿಗೆ ಆಸ್ವಾದನೆ ಮಾಡ್ಲಿಕ್ಕೆ ಅಷ್ಟು
ಅವ್ರಿಗೇನು ಒಂದು ಸ್ವಾದನೆಯ ಮಟ್ಟ ಗರಿಷ್ಠತೆ ಸಿಗ್ಲಿಲ್ಲ ಅಂತ ಆದ್ರೆ ಆ, ಗೊತ್ತಾಗದೆ
ಗರಿಷ್ಠತೆ ಗೊತ್ತಾಗುದಿಲ್ಲ, ಗೊತ್ತಾಗುದಿಲ್ಲ ಅದು. ಹಾ, ಅದಕ್ಕೆ ಸ್ವಲ್ಪ ಪ್ರಮಾಣದ ಭಾವನಾತ್ಮಕ ಈ ಎಲ್ಲ ಟೈಪ್ ಪ್ರೇಕ್ಷಕರು ನಮ್ಮ ಯಕ್ಷಗಾನದಲ್ಲಿ ಇರ್ತಾರಲ್ಲ, ಹಾಗಾಗಿ ಹೇಳಿದ್ದು.
ಖಂಡಿತ ಖಂಡಿತವಾಗಿ.
ಹಾ, ಇದಷ್ಟು ಒಂದು ಆದ್ರೆ ಮಾಡ್ಬೋದು, ಅದು ಎಷ್ಟು ಸಾಧ್ಯವೋ ಅಸಾಧ್ಯವೋ ಗೊತ್ತಿಲ್ಲ, ಅನಿಸಿಕೆ ನಾನು ಮಾಡಿದ್ರೆ ಖುಷಿ ಆಗ್ತದೆ ಅಂತ ನನ್ನ ಮನಸ್ಸಲ್ಲಿ ಉಂಟು. ಹೌದು ಹೌದು.
ಖಂಡಿತವಾಗಿ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.